ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನೋಡಿ, ಇದು ನನ್ನ ರೂಮಲ್ಲಿ ಗೋಡೆ ಮೇಲೆ ನಾನೇ ಚಿತ್ರ ಬಿಡಿಸಿರೋದು. ತುಂಬ ಚೆನ್ನಾಗಿ ಬಿಡಿಸಿದ್ದೀನಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ. ಇವತ್ತು ನಾನು ವಿಡಿಯೋ ಮಾಡ್ತಿರೋ ವಿಷಯ ಏನು ಅಂತಂದರೆ, ಇವತ್ತೊಂದು ಒಳ್ಳೆಯ ಒಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅಡುಗೆ ಮಾಡಿಬಿಟ್ಟು ಅದು ಯಾವ ರೆಸಿಪಿ ಅಂತ ಆಲ್ರೆಡಿ ನೀವು ತಮ್ಲೇನಲ್ಲಿ ನೋಡಿರ್ತೀರ. ಬಟ್ ಅದು ಯಾವ ರೀತಿ ಮಾಡೋದು ಅಂದರೆ ಹೊಸ ರೀತಿಯೇ ಮಾಡ್ತಾಯಿದ್ದೀನಿ. ಎಲ್ಲರೂ ನಾರ್ಮಲಾಗಿ ಮಾಡೋ ಥರ ಮಾಡ್ತಿಲ್ಲ, ಬೇರೆ ಥರ ಮಾಡ್ತಾಯಿದ್ದೀನಿ. ಮಾಡ್ಕೊ ಒಂದ್ಸರಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ. ಹಾಗೇನೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾಯಿರಿ.
ಡಿಸ್ಟೆನ್ಸ್ನ ಬೆಳೆಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ.
ಇದೇನಪ್ಪ ಹಿಂಗಿದೆ ಅಂತ ನೋಡ್ತಾ ಇದ್ದಾರೆ, ಇದು ಏನೂ ಅಲ್ಲ, ಬಿಸಿನೀರನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಅದರೊಳಗಡೆ ಮೊಟ್ಟೆಗಳನ್ನ ಹೊಡೆದಾಕಿದ್ದೀನಿ ಐದು. ಅದು ಚೆನ್ನಾಗಿ ಬೇಯ್ಕೊಂಡಿದೆ. ನಂತರ ಖಾರ ರುಬ್ಕೊಳ್ಳೋಣ. ಇದಕ್ಕೆ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಆ ಜೀರಿಗೆ, ಮೆಣಸು ಇವುಗಳನ್ನೆಲ್ಲ ಹಾಕ್ಕೊಬೇಕು ರುಬ್ಕೊಳ್ಳೋದಕ್ಕೆ. ನಾನು ಅಲ್ಲಿ ಸ್ಕಿ ಅಲ್ಲಿ ತೋರಿಸಿಲ್ಲ ಅಷ್ಟೇ. ರುಬ್ಕೊಳ್ಳೋಕ್ಕೆ ಇಷ್ಟೆಲ್ಲ ಹಾಕ್ಕೊಳ್ಳಿ. ಅದಾದಮೇಲೆ ಒಗ್ಗರಣೆ ಮಾಡ್ಕೊಬೇಕು. ಅದಕ್ಕೆ ಜ ಬೆಳ್ಳುಳ್ಳಿ ಜಜ್ಕೊಬೇಕು, ಸ್ವಲ್ಪ ಕರಿಬೇವನ್ನು ಹಾಕಬೇಕು. ಕರಿಬೇವು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕರಿಬೇವನ್ನು ಹಾಕಬೇಕು. ನಂತರ ಕುಯ್ ಸ್ವಲ್ಪ ಹೆಚ್ಚಿಟ್ಕೊಂಡಿರೋ ಈರುಳ್ಳಿಯನ್ನು ಹಾಕಬೇಕು. ಹಾಗೆ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ನಾವು ಏನು ಈ ರುಬ್ಕೊಂಡಿರೋ ಮಸಾಲೆಯನ್ನು ಹಾಕಬೇಕು. ಅದೇ ಟೊಮೆಟೊ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ ಮತ್ತು ಕಸ್ತೂರಿ ಮೇಥಿ ಇಷ್ಟನ್ನು ಹಾಕ್ಬಿಟ್ಟು ರುಬ್ಕೊಬೇಕು. ನಂತರ ಈ ಮೊಟ್ಟೆಗಳನ್ನ ನೋಡಿ ಬೇಯಿಸ್ತಾ ಇದ್ನಲ್ವ, ಅದನ್ನು ತೆಗೆದು ಸೈಡ್ಗೆ ಇಟ್ಟಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಮನೇಲಿ ಮಾಡಿರೋಂಥ ಸಾಂಬಾರು ಪೌಡರನ್ನು ಅದಕ್ಕೆ ನಿಮಗೆ ಖಾರಕ್ಕೆ ತಕ್ಕನಂಗೆ ಹಾಕಬೇಕು. ಯಾಕೆಂದರೆ ಮೊದಲೇ ಹಸಿಮೆಣಸಿನ್ಕಾಯಿ ಹಾಕಿರ್ತೀರ, ನೋಡ್ಕೊಂಡು ಹಾಕಿ. ನಾನು ಎರಡು ಚಮಚ ಖಾರದ ಪುಡಿ ಅಲ್ಲ ಸಾರಿ ಸಾಂಬಾರು ಪೌಡರ್ ಮತ್ತು ಒಂದು ಅರ್ಧ ಚಮಚ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ನಂತರ ಇದನ್ನು ಬೇಯೋಕೆ ಇಟ್ಬಿಟ್ಟು ಈಗ ನೋಡಿ ಒಂದು ಕನ್ಸಿಟ್ ಕನ್ಸಿಸ್ಟೆನ್ಸಿಯಲ್ಲಿ ಬೆಂದಿದೆ. ಬರೀ ಗ್ರೇವಿ ಇದು. ಈ ಗ್ರೇವಿ ಬೆಂದ ನಂತರ ಈ ಮೊಟ್ಟೆಗಳೆಲ್ಲ ತಣ್ಣಗಾಗ್ಬಿಟ್ಟಿನ ಅದನ್ನೆಲ್ಲ ನಾನು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡ ನಂತರ ಮಸಾಲೆ ಏನಿದೆ ಗ್ರೇವಿ ಅದರೊಳಗಡೆ ಒಂದೊಂದೇ ನಿಧಾನವಾಗಿ ಬಿಟ್ಕೊಳ್ಳಿ. ಅದೇನು ನಿಮಗೆ ಕಲಿಸ್ಕೊಳೋದಿಲ್ಲ, ಬಿಟ್ಕೊಳ್ಳಿ. ಅದೆಲ್ಲ ಬಿಟ್ಕೊಂಡ್ಮೇಲೆ ನಂತರ ಇದಕ್ಕೆ ಮುದ್ದೆ ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಮುದ್ದೆ, ಚಪಾತಿ ಯಾವುದಾದ್ರೂ ಆಗಿರ್ಬೋದು. ಮುದ್ದೆ ಜೊತೆಗೆ ನೋಡಿ, ಮುದ್ದೆ ಜೊತೆಗೆ ಆ ಸಾಂಬಾರು ತುಂಬ ಅಂದರೆ ತುಂಬ ಸಖತ್ತಾಗಿತ್ತು ಗ್ರೇವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಆಮೇಲೆ ಊಟ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿತ್ತು, ತುಂಬ ಚೆನ್ನಾಗಿತ್ತು. ಯಾವುದೇ ಒಂದು ರೆಸ್ಟೋರೆಂಟ್ಗಿನ್ನ ಏನು ಕಡಿಮೆ ಆಗಿರಲಿಲ್ಲ. ನೀವು ಮಾಡ್ಕೊಂಡು ಟ್ರೈ ಮಾಡಿ.